ಬರ್ತಡೇಗೆ ಸಿಂಪಲ್ಲಾಗಿ ಹೆಸ್ರು ಕಾಳು ಪಾಯಸ ಮತ್ತು ತಣ್ಣಿಕಾಳು ವಡೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಕಚ್ಚಂತೆ.
Hi friends, welcome back to my YouTube channel. Friends, time ಬಂದು ಇವತ್ತು ಶನಿವಾರ. ಇವತ್ತು ಸಂಜೆಯಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದು ಏಳುವರೆ, ಸಾರಿ ಏಳು ಕಾಲಾಗಿದೆ. ಇವತ್ತು ನನ್ನ ಬರ್ತಡೇ. ಬರ್ತಡೇಗೆ ಏನು ಸ್ಪೆಷಲ್ ಅಷ್ಟಾಗಿ ನಾವು ಹಳ್ಳಿ ಕಡೆ ಏನು ಸ್ಪೆಷಲ್ ಮಾಡೋದಿಲ್ಲ. ಬರ್ತಡೇಗೆ ಸಿಂಪಲ್ಲಾಗಿ ಹೆಸ್ರು ಕಾಳು ಪಾಯಸ ಮತ್ತು ತಣ್ಣಿಕಾಳು ವಡೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನೋಡ್ಬೋದು, ತಣ್ಣಿಕಾಳನ್ನು ಸಹ ಸುಲಿತಾ ಇದೆ ವಡೆ ಮಾಡೋದಕ್ಕೆ ಅಂತ. ತುಂಬಾ ಚೆನ್ನಾಗಿರುತ್ತೆ ತಣ್ಣಿಕಾಳು ವಡೆ, ತಣ್ಣಿಕಾಳು ಮಸಾಲೆ ವಡೆ, ಅಲಸಂದೆ ಮಸಾಲೆ ವಡೆ. ನೋಡಿ, ಟೈಮ್ ಬಂದು ಏಳು ಕಾಲಾಗಿದೆ. ಇವಾಗ ನಾನು ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸಿದ್ದಿ ಸಿದ್ದಿ ಹಾಂ ಹ್ಞೂ ಫ್ರೆಂಡ್ಸ್, ಹಾಗೆಯೇ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟವರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. ಇವತ್ತಿನ ಲಾಗ್ ಯಾವ ರೀತಿ ಇರುತ್ತೆ ಅಂತ ಅಂದ್ಬಿಟ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇವಾಗ ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಹಸ್ಬೆಂಡ್ ಬರೋದು ಒಂಬತ್ತು ಗಂಟೆ. ನೋಡೋಣ, ಕೇಕ್ ಏನಾದರೂ ತೊಗೊಂಬಂದರೆ ತೊಗೊಂಬರ್ಬೋದು, ಇಲ್ಲಾಂದರೆ ಇಲ್ಲ. ನಾನು ಮತ್ತು ಮ್ಯಾರೇಜ್ ಆದಮೇಲೆ ಬರ್ತಡೇ ಸೆಲೆಬ್ರೇಷನ್ ಮಾಡ್ಕೊಳ್ಳಿ. ಓ ಈಗ ಹೋದ ವರ್ಷದಿಂದ ಮಾಡ್ತಾಯಿಲ್ಲ. ಹೋದ ವರ್ಷವೂ ಸಹ ಕೇಕ್ ಕಟ್ ಮಾಡಿರಲಿಲ್ಲ. ಈ ವರ್ಷ ತರ್ತಾರೆ ಏನೋ ಗೊತ್ತಿಲ್ಲ, ತಂದರೆ ನೋಡಬೇಕು, ನನಗಂತೂ ಗೊತ್ತಿಲ್ಲ. ತರ್ತೀನಿ ಇಲ್ಲ ಅಂತ ಏನೂ ಹೇಳಿಲ್ಲ. ಅದಕ್ಕೋಸ್ಕರ ನಾನು ಮನೇಲೇ ಪಾಯಸ ಮತ್ತು ಅನ್ನ ಸಾಂಬಾರು ಮತ್ತು ಅಲಸಂದೆ ಕಾಳಿನ ವಡೆ ಇಷ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಏನೇನಾಗುತ್ತೆ ಈ ವಿಡಿಯೋದಲ್ಲಿ ಪ್ರತಿಯೊಂದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಮೊದಲಿಗೆ ಫಸ್ಟು ಮಸಾಲೆ, ಈ ಅಲಸಂದೆ ಕಾಳು ವಡೆಗೆ ಫಸ್ಟು ಮಸಾಲೆ ಎಲ್ಲನೂ ರೆಡಿ ಮಾಡ್ಕೊಳ್ತೀನಿ. ರೆಡಿ ಮಾಡಿಕೊಂಡು ಮತ್ತೆ ನೆಕ್ಸ್ಟು ನಾನು ಈ ಅಲಸಂದೆ ವಡೆಗೆ ಏನೇನು ಮಸಾಲೆನ ಹಾಕ್ಕೊಂಡಿದ್ದೀನಿ ಅಂತ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಟೈಮ್ ಬಂದು ಏಳುವರೆ ಆಯಿತು. ನಾನು ಸಾಂಬಾರು ರೆಡಿ ಆಯಿತು, ಕುಕ್ಕರ್ಗೆ ಹಾಕಿದ್ದೆ, ವಿಸಲ್ಲು ಆಯಿತು. ಮತ್ತು ಅಲಸಂದೆ ಕಾಳಿಂದ ವಡೆ ಮಾಡ್ತೀನಿ ಅಂತ ಅಂದಿದ್ನಲ್ಲ, ಅದು ಕಾಳನ್ನು ಸಹ ಸುಲ್ಕೊಂಡಿದ್ದೆ. ಮಸಾಲೆ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೆ. ಯಜಮಾನ್ರು ಫೋನ್ ಮಾಡಿಬಿಟ್ಟು ಚಿಕನ್ ತೊಗೊಂಬಿಟ್ಟು ಬರ್ತೀನಿ ಅಂತ ಹೇಳಿದರು. ಅದಕ್ಕೆ ವಡೆ ಮತ್ತು ಪಾಯಸನ ಕ್ಯಾನ್ಸಲ್ ಮಾಡಿದೆ. ಯಾಕೆಂದರೆ ಚಿಕನ್ ಮಾಡ್ತೀನಲ್ಲ, ಮತ್ತೆ ವಡೆ ಪಾಯಸ ಎರಡು ಏನು ಮಾಡೋಕ್ಕೆ ಅಂತ ಅಂದ್ಬಿಟ್ಟು, ಚಿಕನ್ ತತ್ತಿರೆಲ್ಲ ಸಾಂಬಾರು ಮಾಡಿರಾಗುತ್ತೆ ಅಂತ ಅಂದ್ಬಿಟ್ಟು ಈಗ ತರಕಾರಿ ಸಾಂಬಾರು ಆಲ್ರೆಡಿ ಮಾಡಿದ್ದೀನಿ. ಅದಕ್ಕೆ ಇವಾಗ ರೈಸ್ ಮಾಡ್ತೀನಿ. ನೋಡಿ, ಕಾಳು ಸಹ ಸುಲ್ಕೊಂಡಿದ್ದೆ.
ನೋಡಿ, ಕಾಳು ಸುಲಿದಿದ್ದೆ ವಡೆಗೆ ಅಂತ ಅಂದ್ಬಿಟ್ಟು. ಮಸಾಲೆನೂ ತೊಗೊಂಬಂದು ಇಟ್ಕೊಂಡಿದ್ದೆ, ಅದನ್ನು ತಗೊಂಡೋಗಿ ರೂಮಲ್ಲಿ ಹಾಕ್ಬಿಟ್ಟೆ. ಮತ್ತು ನೋಡಿ ಇಲ್ಲಿ ಸಾಂಬಾರು ಸಹ ರೆಡಿಯಾಗಿದೆ. ಇವಾಗ ಅನ್ನ ಮಾಡ್ತೀನಿ. ಈಗ ಮತ್ತೆ ನೆಕ್ಸ್ಟು ಚಿಕನ್ ತೊಗೊಂಬಂದಾದ್ಮೇಲೆ ಮತ್ತೆ ನಾನು ವೀಡಿಯೋನ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಕೇಕ್ ತರ್ತಾರ ಏನೋ ಗೊತ್ತಿಲ್ಲ, ಅದನ್ನಂತೂ ಹೇಳಿಲ್ಲ. ಒಟ್ನ ಚಿಕನ್ ತೊಗೊಂಡ್ಬಿಟ್ಟು ಬರ್ತೀನಿ ಅಂತ ಮಾತ್ರ ಇವಾಗ ಹೇಳಿದರು. ಅದಕ್ಕೆ ನೆಕ್ಸ್ಟು ವಡೆ ಪಾಯಸ ಕ್ಯಾನ್ಸಲ್ ಮಾಡಿದ್ದೀನಿ. ಮತ್ತು ನೆಕ್ಸ್ಟು ವೀಡಿಯೋನ ನಾನು ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ತಗ ತಗ ತಗಿ ತೆಗಿ ತಗ ಏ ತೆಗಿ ತಗ, ಹೊಡಿತೀನಿ ಈಗ ಹೋಗಿ.
ಸಾಯಂಕಾಲ
ನೋ, ಬಿಡಲ್ಲ ಎಲ್ಲ. ಅಯ್ಯೋ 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 ಅಯ್ಯೋ, ಬಿಡು ಅಂತವ.
ಅಯ್ಯೋ ತಡೆ ತಡೆ ಓಲ್ ತಡೆ ಅಯ್ಯ ಕೆಳಗಿನ ಪಾಪ ಅದು ಎಷ್ಟು ಕಟ್ಕೊಂಡು ಬರ್ತಾನೆ. ಬೈ ಬೈ ಒಂಚೂರು ಕಾಂಬತ್ತೆಲ್ಲ ಹೋತಕ್ಕೆ.
ಈ ಹುಂಜ ಇಲ್ಲಿ ಕುಂತೈತೆ. ಏನದು?
ಕೇಕ್
ಕೇಕು.
ಕೇಕ್ ಬರ್ತಡೆ ಕೇಕ್ ಇದ್ರ ಆ ಕಡೆ ಹೋದ ರಾಮಂದ.
ಓಡ್ಬಿಟ್ಟ.
ಸಾಯಂಕಾಲ ಬಿಡಕೈತೆ ಒಂದು ಏಳು ಗಂಟೆ ಹಂಗೆ.
ಅವ್ನು ಬಿಟ್ಟು ಬಿಟ್ಟೆ ಕಳ್ಬಿದ್ದಿರೋದು, ಕೆ ಬಿಡಲ್ಲ. ಮಳೆ ಬರ್ತಿತ್ತ, ಗಾಡಿ ನೆಂದೈತೆ. ಮತ್ತೇನಿದು ನೀರು?
ಶ್ವಾನ ಒಂದು
ಅವನಿಲ್ಲಿ ಪಂಜರದ ಬೈಕಂಡ್ರೆ ಕಲ್ಲು ಕುಂತಾನೆ.
ಹ್ಮ್
ಚಾರ್ಜ್ ಹಾಕ್ಬೇಕಾ?
ಹ್ಮ್
ಚಿಕನ್ ಪೀಸ್ನ ಕಟ್ ಮಾಡ್ತಿದ್ಯಾ?
ಹ್ಞೂ ಚಿಕನ್ ಪೀಸ್ ಒಂದು ಸ್ವಲ್ಪ.
ಕುಕ್ಕರ್ಗೆ ಹಾಕ್ಬಿಡೋಣಲ್ವ? ಚಿಕನ್ ಇಲ್ಲಾಂದರೆ ಇದರಲ್ಲಿ ಬೇಯಲ್ಲ, ತಪ್ಪಲೇಲಿ ಬೇಗ.
ಹಾಂ, ಕುಕ್ಕರ್ಗೆ ಹಾಕೋ ಸ್ವಲ್ಪ.
ಫ್ರೆಂಡ್ಸ್, ಚಿಕನ್ ಸಾಂಬಾರಿಗೆ ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಮೊದಲಿಗೆ ನಾನು ಚಿಕನ್ ಸಾಂಬಾರನ್ನ ಮಾಡ್ತಾಯಿದ್ದೆ. ಫಾರಂ ಕೋಳಿ ತೊಗೊಂಬಂದಿದ್ರು. ಬೈಲರ್ ಕೋಳಿ ತರೋದ್ಕಿಂತ ನಮಗೆ ಬೈಲರ್ ಕೋಳಿಕಿನ್ನ ಫಾರಂ ಕೋಳಿನೇ ಇತ್ತೀಚೆಗೆ ತುಂಬ ಇಷ್ಟ ಆಗುತ್ತೆ. ಬೈಲರ್ ಕೋಳಿ ಸಾಂಬಾರ್ಕಿನ್ನ ಈ ಫಾರಂ ಕೋಳಿ ಸಾಂಬಾರು ತುಂಬಾ ರುಚಿಯಾಗಿರುತ್ತೆ. ಅದಕ್ಕೆ ಇವತ್ತು ಫಾರಂ ಕೋಳಿನೇ ತೊಗೊಂಬಂದಿದ್ರು. ಮೊದಲಿಗೆ ಸಾಂಬಾರನ್ನ ರೆಡಿ ಮಾಡ್ತಾಯಿದ್ದೀನಿ. ಕೇಕ್ ನೆಕ್ಸ್ಟು ಅಡುಗೆ ಎಲ್ಲ ಮಾಡಾದಮೇಲೆ ಕೇಕ್ನ ಕಟ್ ಮಾಡೋಣ ಅಂತ ಅಂದ್ಬಿಟ್ಟು ಫಸ್ಟು ಅಡುಗೆನ ಮಾಡ್ತಾಯಿದ್ದೆ. ಫ್ರೆಂಡ್ಸ್, ಟೈಮ್ ಬಂದು ಆಲ್ರೆಡಿ ನೈನ್ ತರ್ಟಿ ಏನೋ ಆಗಿತ್ತು. ನಾನೇನು ಈಗ ಸಾಂಬಾರು ಮಾಡಿ ಆಮೇಲೆ ಸ್ವಲ್ಪ ಪಲ್ಯ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ವಡೆ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಅಲಸಂದೆ ಕಾಳನ್ನ ಸುಲ್ಕೊಂಡಿದ್ದೆ. ಅದರಲ್ಲೇ ಸ್ವಲ್ಪ ಇದರಲ್ಲಿ ಮೊಟ್ಟೆ ಎಲ್ಲ ಬಂದಿರುತ್ತಲ್ಲ, ಅದನ್ನು ಪಲ್ಯ ಮಾಡೋಣ ಅಂತ ಹೇಳ್ಬಿಟ್ಟು ಅದಕ್ಕೂ ಸ್ವಲ್ಪ ಮಸಾಲೆನ ರೆಡಿ ಮಾಡ್ಕೊಂಡಿದ್ದೆ. ಇವಾಗ ನಾನು ಈ ನಾಟಿ ಸಾರಿ ಈ ಫಾರಂ ಕೋಳಿ ಸಾಂಬಾರಿಗೆ ನಾನು ಫೈನಲಾಗಿ ಇದಕ್ಕೆ ಕಾಯಿ ಖಾರ ಹಾಕ್ತೀನಿ. ಲಾಸ್ಟಿಗೆ ಫಸ್ಟು ಮಸಾಲೆಲೆಲ್ಲ ಚಿಕನೆಲ್ಲ ಹುರಿದು ನೀಟಾಗಿ ಲಾಸ್ಟಿಗೆ ನಾನು ಕಾಯಿ ಖಾರ ಹಾಕ್ಬಿಟ್ಟು ಆಮೇಲೆ ಸ್ವಲ್ಪ ಒಂದು ಕಾಲು ಗಂಟೆ ಇಲ್ಲ ಇಪ್ಪತ್ತು ನಿಮಿಷ ಇದನ್ನು ಚೆನ್ನಾಗಿ ಬೇಯಿಸ್ತೀನಿ. ಆವಾಗ ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಲಾಸ್ಟಿಗೆ ಸ್ವಲ್ಪ ಚಿಕನ್ ಮಸಾಲಾನ ಆ್ಯಡ್ ಮಾಡಿದೆ ನಾನು. ಆ ಚಿಕನ್ ಮಸಾಲಾನ ಹಾಕಿದರೆ ಇನ್ನೂ ಸ್ವಲ್ಪ ಟೇಸ್ಟ್ ಜಾಸ್ತಿನೇ ಕೊಡುತ್ತೆ. ಹಾಗೆಯೇ ಈ ಕಡೆ ಹೇಳಿದ್ನಲ್ಲ, ಸ್ವಲ್ಪ ಪಲ್ಯ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅದಕ್ಕೂ ಸಹ ಅಲಸಂದೆ ಕಾಳೆಲ್ಲ ಪ ಇದು ವಡೆ ಮಾಡೋಣ ಅಂತ ಸುಲ್ಕೊಂಡಿದ್ನಲ್ಲ, ಆ ಕಾಳನ್ನೇ ಹಾಕಿ ಇವಾಗ ಲಿವರು ಮತ್ತು ಗುಂಡಿಗೆಕಾಯಿ ಮತ್ತು ಮೊಟ್ಟೆ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಕಟ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಇನ್ನೊಂದು ಎರಡು ಪೀಸ್ ಚಿಕನ್ನ ಕಟ್ ಮಾಡಿಕೊಂಡು ಅದನ್ನು ಪಲ್ಯ ಮಾಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ. ಈ ಫಾರಂ ಕೋಳಿಲಿ ಬರೋ ಪಾರ್ಟ್ಸ್ಗಳನ್ನ ತೆಗೆದು ಈ ಥರ ಪಲ್ಯ ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ. ಅಲಸಂದೆ ಕಾಳನ್ನೇ ಹಾಕಬೇಕು ಅಂತ ಏನಿಲ್ಲ, ತೊಗರಿಬೇಳೆ, ಕಡಲೆಬೇಳೆ ಇಲ್ಲ ಹೆಸ್ರು ಕಾಳು ಯಾವ್ದಾದ್ರು ಒಂದು ಹಾಕಿ ಮಾಡಿದರೆ ಪಲ್ಯವಂತೂ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ಅದನ್ನು ಸಹ ಮಾಡ್ತಾಯಿದ್ದೆ. ಬಾ ಕೇಕ್ ಕಟ್ ಮಾಡೋಣ.
ಅಲ್ಲೇ ಕುಂದಿರ್ತೈತೆ.
ಹ್ಞೂ
ಬಿಚ್ಚು ತೆಗಿ.
ಬಾ ಕೇಕ್ ಕಟ್ ಮಾಡೋಣ. ಕೇಕ್
ಇದು ಸಾಕು.
ಇಲ್ಲೇ ಕೇಕು ಇದಿ. ವಾವ್, ಕೇಕ್ ಚೆನ್ನಾಗೈತಿ,
ತಾರ.
ಸಖತ್ತಾಗೈತಿ. ಫ್ರೆಂಡ್ಸ್ ನೋಡಿ, ಕೇಕ್ ಚೆನ್ನಾಗೈತಿ. ಕೇಕ್ ಮಾತ್ರ ಸಖತ್ತಾಗೈತಿ. ಎಷ್ಟು ಅರ್ಧ ಕೆ ಜಿನಾ?
ಹ್ಞೂ
ಚೆನ್ನಾಗಿ.
ಮ್ಯಾಚ್ ಪೀಸ್ ಎಲ್ಲ.
ಇಲ್ಲಿ ಇಲ್ಲಿ ಕಾಟ್ ಮಾಡಿ ಕಾಟ್ ಮಾಡಿ.
ಓರ್ಮ ಹಾಂ ಸಿಕ್ಸ್ ಹಂಗೆ ಸಿಕ್ಸ್.
ಇವು ಕಣ್ಣಿಗೆ ಹೊಡಿತಾವೆ.
ಇದೆ ಹ್ಯಾಪಿ ಬರ್ತ್ಡೇ ಟು ಇದೆ ಕಚ್ಚಂತೆ. ನಾವು ಗಟ್ಟಿಗೆ ಹೊಡೆದಿಲ್ಲ ಒಂದ್ಸಲ
ಎಲ್ಲಿ ಯಾರೇ ಮೊದಲು
ಒಂದ್ಸಲ ಒಂದ್ಸಲ ಯಾವ್ದು ಹೊಡೆದಿತ್ತಲ್ಲ ಆ ಥರ.
ದೂರ ಹೋಗಿದ್ ಒಳ್ಳೇದಾಯ್ತು.
ಹ್ಞೂ ಇಲ್ಲೇ ಇಕ್ಕು. ನಾವು ಒಂದ್ಸಲ ಮಕ್ಕೆ ಹೊಡೆದಿತ್ತು.
ಇವು ಹಂಗೇನೆ ಬೇರ್ತವಲ್ಲ.
ಯಪ್ಪ, ಯಾರೋ ಮಕ್ಕ ಹತ್ರಕ್ಕೆ ಇಟ್ಕೊಂಡು ಎತ್ಕೊಟ್ಟು.
ಹ್ಮ್
ಹ್ಞೂ ಕಟ್ ಮಾಡು. ಬರಲ್ಲ.
ಸಿದ್ದಿ ಕರ್ಕೊಂಬ.
ಬರ್ತಾರೆ.
ಸಿದ್ದಿ ಬೈಲಿ, ಇಲ್ಲಿಗೆ ಬಾ, ಇಲ್ಲಿಂದ ಬಾ, ಇಲ್ಲಿಂದ ಬಾ, ಇಲ್ಲಿಂದ ಬಾ, ಇಲ್ಲಿ ಬಾ, ಬಾ ಇಲ್ಲಿ.
ಹಾಂ ಕಟ್ ಮಾಡು. ಅದು ಪೇಪರ್ ಬರೋ ಇಲ್ಲಿ. ಹ್ಞೂ
ಸಿದ್ದಿ
ಮತ್ತೆ ಕೊಡಿ.
ಸಿದ್ದಿ ಓಡೆ ಹೋದ್ಲು ಅವಳಿಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸಿದ್ದಿಗೆ ರಾಮಂಗೆ
ಬರೋಲ್ಲ.
ಅವನು ಬಂದ.
ಹ್ಞೂ
ಅವನಿಗೂ ಒಂದು ಪೇಪರ್ ತಗ.
ಕೊಡು.
ಬಾ ರಾಮ, ಬಾ ನೀನ ಇಲ್ಲಿಗೆ. ಹ್ಮ್ ಬಾ ಬಾ ಹ್ಞೂ ಬಾ ನಿಂಗೆ ಬಾ. ಸಿದ್ದಿಗೂ ನಿಂಗೆ.
ಬರು. ಇಲ್ಲ ಬೈಲೆ.
ಹ್ಞೂ ತಿನ್ನು ನೀನಲ್ಲಿ. ಅವನಿಗೆ ಪೇಪರು.
ಇಲ್ಲೇ ಇಲ್ವಾ? ಬರೋ ಬರ ಬರ ಅಕ್ಕ ಬರೋ.
ರಾಮ ತಗೋ. ಹ್ಞೂ ಬಾ ನಿಂಗೆ.
ಅವನು ಬರಲ್ಲ, ರಜೆ ಬೇಸು.
ಅವನು
ನಾಚಿಗೆ ಬಂದ ಇದನ್ನ.
ಇವರೇ ನಮ್ಮ ಬರ್ತಡೇ ಗೆಸ್ಟ್ಗಳು.
ಅಲ್ಲೇ ಮಾಡೋದಲ್ಲ.
ಅವಳು ತಿಂದೊಡಲ್ಲು. ಇವರೇ ನಮ್ಮ ಬರ್ತಡೇ ಗಿಫ್ಟ್ಗಳು ಗೆಸ್ಟ್. ಅವನು ತಿನ್ಕೊಂಡೇ ಬಿಟ್ಟ.
ಹ್ಞೂ ಅವಳು ಓಡೋದ್ಲು ಕಿಟಕಿಲ ಅಲ್ಲಿ ಚೀಲಕ್ಕೆ ಇದ್ದಾಳೆ.
ಹೌದು. ಹ್ಮ್ ಸಾಕು. ಯಾರು? ಬಾಯ್ರೆ ಬಾ, ಚೀಲ ಕೇಳ್ತಿದೀಯ?
ಕೇಕ್ ಮಾತ್ರ ಚೆನ್ನಾಗೈತೆ.
ಹ್ಮ್.
ಫ್ರೆಂಡ್ಸ್, ಫೈನಲಿ ಕೇಕೆಲ್ಲ ಕಟ್ ಮಾಡಾಯಿತು. ಇವಾಗ ಊ ಅಡುಗೆನೂ ಸಹ ರೆಡಿ ಆಯಿತು. ಯಜಮಾನ್ರು ಊಟಕ್ಕೆ ಕುಂತಿದ್ರು, ಅವರಿಗೆ ಊಟನ ಬಡಿಸ್ತಾ ಇದ್ದೆ.
ಇಲ್ಲ ಯಾಕೋ ಸರ್. ಹ್ಮ್ ಸರಿ.
ಫ್ರೆಂಡ್ಸ್, ನಮ್ಮನೆ ಬರ್ತಡೇ ಸಿಂಪಲಾಗಿ ಆಯಿತು. ಸಿಂಪಲಾಗಿ ಅಂದರೆ ಚೆನ್ನಾಗೇ ಆಯಿತು.
ಆ್ಯಪಲ್ ಹಾಕಿದ್ದು ಚೆನ್ನಾಗಿ.
ಹೇಳ್ಬೇಕು ಅಂತಂದರೆ ಹೋದ ವರ್ಷವೂ ಇಷ್ಟು ಕೇಕೆಲ್ಲ ಕಟ್ ಮಾಡಿರಲಿಲ್ಲ. ಈ ವರ್ಷ ಕೇಕೆಲ್ಲ ಕಟ್ ಮಾಡಿದೆ, ತುಂಬಾ ಚೆನ್ನಾಗಿತ್ತು, ತುಂಬಾ ಖುಷಿ ಆಯಿತು.
ಹ್ಮ್ ಸಾಕು.
ಯಜಮಾನ್ರು ಹೇಳಿರಲಿಲ್ಲ ಕೇಕ್ ತರ್ತೀನಿ ಅಂತ ಅಂದ್ಬಿಟ್ಟು. ಚಿಕನ್ನು ಸಹ ನಾನು ಸಾಂಬಾರು ಮಾಡಾದ್ಮೇಲೆ ಅವ್ರು ಹೇಳಿದ್ದು ಚಿಕನ್ ತೊಗೊಂಬಿಟ್ಟು ಬರ್ತೀನಿ ಅಂತ ಅಂದ್ಬಿಟ್ಟು. ತುಂಬಾ ಖುಷಿ ಆಯಿತು ಇವತ್ತು, ತುಂಬಾ ಚೆನ್ನಾಗಿತ್ತು ಇವತ್ತಿನ ದಿನ. ಶನಿವಾರ ಇವತ್ತಿನ ದಿನ ನಾನು ಯಾವತ್ತೂ ಮರೆಯೋದಿಲ್ಲ, ಅಷ್ಟು ಖುಷಿ ಆಯಿತು ಇವತ್ತು ನನ್ನ ಬರ್ತಡೇ ದಿನ. ಫ್ರೆಂಡ್ಸ್, ಹಾಗೆಯೇ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. Thank you friends.